ಫ್ರೈಡೇ ಮಾರ್ನಿಂಗ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಇಡ್ಲಿ ಚಟ್ನಿನ ಮಾಡ್ಕೊಂಡಿದ್ದೆ. ಅದ್ರ ಸೈಡ್ಗೆ ಅಂತ ಹೇಳಿ ಉದ್ದಿನ ವಡೆನೂ ಕೂಡ ಮಾಡ್ಕೊಂಡಿದ್ದೆ. ಹೇಗೆ ಮಾಡೋದು ಅಂತ ಹೇಳಿದ್ರೆ, ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆನ ಎರಡು ಅವರ್ ನೆನೆಸಿ ಇಟ್ಟಿದ್ದೆ. ಹಾಗೆ ಅರ್ಧ ಗ್ಲಾಸಷ್ಟು ಅಕ್ಕಿನೂ ಕೂಡ ನೆನೆಸಿ ಇಟ್ಟಿದ್ದೆ. ಇವಾಗ ಮೊದಲಿಗೆ ಅದನ್ನು ರುಬ್ಕೊತಾ ಇದ್ದೀನಿ. ಉದ್ದಿನಬೇಳೆ ಮತ್ತು ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಪೇಸ್ಟ್ ಆಗಿ ಥರ ರುಬ್ಕೋಬೇಕಾಗುತ್ತೆ. ಅದಾದಮೇಲೆ ಇದನ್ನು ಒಂದು ಐದು ನಿಮಿಷದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ತೋರಿಸ್ತಿದ್ದೀರಲ್ಲ, ನೀವು ಯಾವ ರೀತಿ ವಡೆನ ಮಾಡ್ಕೋಬೇಕು ಆ ರೀತಿ ಶೇಪ್ ಬರುತ್ತೆ ಅದಕ್ಕೇ. ಅದಾದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಕಟ್ ಮಾಡಿರೋ ಹಸಿಕಾಯಿ, ಹಾಗೆ ಕರಿಬೇವಿನ ಸೊಪ್ಪು, ಶುಂಠಿ, ಎಂಟರಿಂದ ಹತ್ತು ಆಗುವಷ್ಟು ಕಾಳುಮೆಣಸು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಬಾಂಡಿನ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಎಣ್ಣೆನೂ ಕೂಡ ಹಾಕ್ಕೊಂಡು ಎಣ್ಣೆ ಕಾದಾದಮೇಲೆ ಈ ರೀತಿ uddina vada ಶೇಪಲ್ಲಿ ನೀವು ಎಣ್ಣೆಗೆ ಉದ್ದಿನ ವಡೆನ ಹಾಕ್ಕೊಂಡ್ರೆ ಅಂದರೆ ಸೂಪರ್ ಕ್ರಿಸ್ಪಿ ಆಗಿರೋ uddina vada ಐದು ನಿಮಿಷದ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ತುಂಬಾ ಸುಲಭವಾಗಿ ಸೊ ಮನೇಲೇ ಕೂಡ ನೀವು ಉದ್ದಿನ ವಡೆನ ಮಾಡ್ಕೋಬೋದು. Thank you.